ಸಂಘ, ಸ್ವಸಹಾಯ ಸಂಘ, ಆರ್ಥಿಕತೆ ಬೆಳವಣಿಗೆ ಪ್ರಗತಿಯೇ ನಮ್ಮ ತಂತ್ರ. ಪುಷ್ಪಗಿರಿಯ ಸಂಘ, ಸ್ವಸಹಾಯ ಸಂಘ, ಆರ್ಥಿಕತೆ ಬೆಳವಣಿಗೆ ಪ್ರಗತಿಯೇ ನಮ್ಮ ತಂತ್ರ. ಮನೆ ಮನೆಗೂ ತಲುಪಬೇಕು ಸ್ವಸಹಾಯ ಸಂಘ, ಸಂಘದಿಂದ ಬೆಳೆಯಬೇಕು ಪ್ರತಿ ಹಳ್ಳಿ ಊರು. ಮನೆ ಮನೆಗೂ ತಲುಪಬೇಕು ಸ್ವಸಹಾಯ ಸಂಘ, ಸಂಘದಿಂದ ಬೆಳೆಯಬೇಕು ಪ್ರತಿ ಹಳ್ಳಿ ಊರು. ಸ್ವಸಹಾಯ ಸಂಘವು ನಮ್ಮ ಸಂಘವು, ಸಂಘದಿಂದ ಬೆಳೆಯಬೇಕು ಜನ ಮನಗಳು. ಪುಷ್ಪಗಿರಿಯ ಸಂಘ, ಸ್ವಸಹಾಯ ಸಂಘ, ಆರ್ಥಿಕತೆ ಬೆಳವಣಿಗೆ ಪ್ರಗತಿಯೇ ನಮ್ಮ ತಂತ್ರ. ಜಾತಿ ಭೇದವಿಲ್ಲದೆ ಎಲ್ಲ ಒಂದುಗೂಡಿ ಸ್ವಸಹಾಯ ಸಂಘ ಸೇರಿ ಬೆಳೆಯಬೇಕು ನಾವು. ಗಳಿಸಿದ ಹಣದಲ್ಲಿ ಕೊಂಚ ಉಳಿಸುವಂತ ರೀತಿ ಮಹಿಳೆಯರಲ್ಲಿ ಓಡಿಸುವುದು ಆರ್ಥಿಕತೆಯ ಭೀತಿ. ಪುಷ್ಪಗಿರಿಯ ಸಂಘ ಓಡಿಸಿತು ಭೀತಿ. ಆರ್ಥಿಕತೆ ಬೆಳವಣಿಗೆ ಪ್ರಗತಿಯೇ ನಮ್ಮ ತಂತ್ರ. ಪುಷ್ಪಗಿರಿಯ ಸಂಘ, ಸ್ವಸಹಾಯ ಸಂಘ, ಆರ್ಥಿಕತೆ ಬೆಳವಣಿಗೆ ಪ್ರಗತಿಯೇ ನಮ್ಮ ತಂತ್ರ. ಎಲ್ಲಿ ಹೋದರಲ್ಲಿ ನಮಗೆ ಸಿಗುವುದಿಲ್ಲ ಸಾಲ, ಯಾವ ಭದ್ರತೆ ಇಲ್ಲದೆ ಸಾಲ ಸಿಗುವುದಿಲ್ಲ. ಸ್ವಸಹಾಯ ಸಂಘಕ್ಕೆ ಭದ್ರತೆ ಬೇಕಿಲ್ಲ, ಸಂಘ ಸೇರಿ ಹಲವು ವಿಷಯ ತಿಳಿದೆವು ನಾವೆಲ್ಲ. ಒಂದಾಗಿ ನಾವು ಸಂಘವ ಮಾಡೋಣ. ಪುಷ್ಪಗಿರಿಯ ಸಂಘ, ಸ್ವಸಹಾಯ ಸಂಘ, ಆರ್ಥಿಕತೆ ಬೆಳವಣಿಗೆ ಪ್ರಗತಿಯೇ ನಮ್ಮ ತಂತ್ರ. ವಿದ್ಯಾರ್ಥಿ ಮಿತ್ರರಿಗೆ ಸ್ವಸಹಾಯ ಸಂಘ, ಯುವ ರೈತರಿಗೂ ಕೂಡ ಸ್ವಸಹಾಯ ಸಂಘ, ಪುರುಷರಿಗೂ ಕೂಡ ಸ್ವಸಹಾಯ ಸಂಘ, ಸದಾವಕಾಶ ಕಲ್ಪಿಸಿದೆ ಸ್ವಸಹಾಯ ಸಂಘ. ಪುಷ್ಪಗಿರಿಯ ಸಂಘ, ಸ್ವಸಹಾಯ ಸಂಘ, ಆರ್ಥಿಕತೆ ಬೆಳವಣಿಗೆ ಪ್ರಗತಿಯೇ ನಮ್ಮ ತಂತ್ರ. ಮಹಿಳೆಯರು ಒಂದುಗೂಡಿ ಅಭಿವೃದ್ಧಿ ಹೊಂದೋಣ, ರಾಜ್ಯ ದೇಶ ಬೆಳವಣಿಗೆಗೆ ಸಹಕಾರಿಯಾಗೋಣ. ಶಿಸ್ತಿನ ಜೀವನವ ನಾವು ಕಲಿಯಬೇಕು, ಮಾದರಿ ಮಹಿಳೆಯಾಗಿ ನಾವು ಬೆಳೆಯಬೇಕು. ಸಂಘವ ಸೇರೋಣ, ಸ್ವಸಹಾಯ ಸಂಘ, ಪುಷ್ಪಗಿರಿಯ ಸಂಘ, ಸ್ವಸಹಾಯ ಸಂಘ, ಆರ್ಥಿಕತೆ ಬೆಳವಣಿಗೆ ಪ್ರಗತಿಯೇ ನಮ್ಮ ತಂತ್ರ. ಆರ್ಥಿಕತೆ ಬೆಳವಣಿಗೆ ಪ್ರಗತಿಯೇ ನಮ್ಮ ತಂತ್ರ.